ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇಂದು ನಾವು ಚಾತುರ್ಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ವಿಷ್ಣುವು ಕ್ಷೀರಸಾಗರದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುವ ಸಮಯವನ್ನು ನಾವು ಚಾತುರ್ಮಾಸ ಎಂದು ಕರೆಯುತ್ತಾರೆ. ಈ ಚಾತುರ್ಮಾಸದಲ್ಲಿ ಸೃಷ್ಟಿಯ ಉಸ್ತುವಾರಿಯನ್ನು ದೇವಾನುದೇವತೆಗಳಿಗೆ ಕೊಡಲಾಗುತ್ತದೆ. ಮೊದಲನೇದಾಗಿ ಗುರುಪೂರ್ಣಿಮಾ ಜುಲೈ ಹತ್ತಕ್ಕೆ ಬರುತ್ತದೆ. ದೇವಶಯನಿ ಏಕಾದಶಿಯ ನಂತರ ಗುರುಪೂರ್ಣಿಮಾ ಬರುತ್ತದೆ. ಗುರುಗಳು ಅಥವಾ ಶಿಕ್ಷಕರು ಜನರ ಜೀವನದಲ್ಲಿ ಮಾರ್ಗದರ್ಶಕರಾಗಿ ಧರ್ಮವನ್ನು ಕಾಪಾಡಿಕೊಳ್ಳುವಲ್ಲಿ, ವಿದ್ಯಾರ್ಥಿಗಳಿಗೆ ಜ್ಞಾನವನ್ನು ನೀಡುವಲ್ಲಿ ಪ್ರಮುಖರಾಗಿದ್ದಾರೆ. ಆದ್ದರಿಂದ ವಿಷ್ಣುವು ವಿಶ್ರಾಂತಿ ಪಡೆದಾಗ ಶಿಕ್ಷಕರು ಬ್ರಹ್ಮಾಂಡದ ಸುಗಮದ ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ನಂತರ ಶಿವ. ಗುರುಪೂರ್ಣಿಮೆಯ ನಂತರ ಶ್ರಾವಣ ಮಾಸ ಪ್ರಾರಂಭವಾಗುತ್ತದೆ. ಶ್ರಾವಣವು ಶಿವನಿಗೆ ಸಮರ್ಪಿತವಾಗಿದ್ದು ಈ ವರ್ಷ ಜುಲೈ ಇಪ್ಪತ್ತೈದರಂದು ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ಮೂರರಂದು ಕೊನೆಗೊಳ್ಳುತ್ತದೆ. ಆದ್ದರಿಂದ ವಿಷ್ಣು ವಿಶ್ರಾಂತಿ ಪಡೆಯುತ್ತಿರುವಾಗ ಶಿವನು ಬ್ರಹ್ಮಾಂಡದ ಸುಗಮ ಕಾರ್ಯನಿರ್ವಹಣೆಯನ್ನು ನೋಡುತ್ತಾನೆ ಮತ್ತು ತನ್ನ ಭಕ್ತರನ್ನು ಪ್ರಾರ್ಥನೆ, ಧ್ಯಾನ, ಜಪ ಮತ್ತು ಧ್ಯಾನದಲ್ಲಿ ತೊಡಗಿಸಿಕೊಳ್ಳುವಾಗ ಎಲ್ಲವೂ ಶಾಂತವಾಗಿ ಮತ್ತು ಸರಾಗವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತಾನೆ. ನಂತರ ಶ್ರೀಕೃಷ್ಣನ ಸಮಯ. ಇದು ವಿಷ್ಣುವಿನ ಅವತಾರವಾದ ಶ್ರೀಕೃಷ್ಣನಿಗೆ ಸಮರ್ಪಿತವಾಗಿದ್ದು ಭಾದ್ರಪದದ ಸಮಯದಲ್ಲಿ ಜನ್ಮಾಷ್ಟಮಿಯನ್ನು ಸಹ ಆಚರಿಸಲಾಗುತ್ತದೆ. ಆಗಸ್ಟ್ ಹದಿನೈದು ಹದಿನಾರಕ್ಕೆ ಬರುತ್ತದೆ. ಆದ್ದರಿಂದ ಶಿವನ ನಂತರ ಬ್ರಹ್ಮಾಂಡದ ಆಡಳಿತವು ಶ್ರೀಕೃಷ್ಣನ ಕೈಯಲ್ಲಿ ಬೀಳುತ್ತದೆ ಮತ್ತು ಅವನು ತನ್ನ ಭಕ್ತರನ್ನು ತನ್ನ ಲೀಲೆಯಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಎಲ್ಲವನ್ನೂ ನಿರ್ವಹಿಸುತ್ತಾನೆ. ಜನರು ದಹಿ ಹಂಡಿಗೆ ಸಿದ್ಧರಾಗಿರುತ್ತಾರೆ. ಎಲ್ಲರೂ ತಮ್ಮ ಮಕ್ಕಳಿಗೆ ಶ್ರೀಕೃಷ್ಣನ ವೇಷಭೂಷಣ ಹಾಕಿ ಸಂತೋಷ ಪಡುತ್ತಾರೆ. ಹೀಗಾಗಿ ಎಲ್ಲೆಡೆ ಆಧ್ಯಾತ್ಮಿಕ ವಾತಾವರಣ ಸೃಷ್ಟಿಯಾಗುತ್ತದೆ. ನಂತರ ನಂತರ ಗಣೇಶ ದೇವರು. ಚಾತುರ್ಮಾಸದ ಸಮಯದಲ್ಲಿ ಗಣೇಶ ಚತುರ್ಥಿ ಬರುತ್ತದೆ. ಶಿವನ ಪುತ್ರ ಮತ್ತು ಅಡೆತಡೆಗಳನ್ನು ನಿವಾರಿಸುವವನಾದ ಗಣೇಶನಿಗೆ ಸಮರ್ಪಿತವಾದ ಗಣೇಶ ಚತುರ್ಥಿಯನ್ನು ಸಾಮಾನ್ಯವಾಗಿ ಹತ್ತು ದಿನಗಳ ಕಾಲ ಆಚರಿಸಲಾಗುತ್ತದೆ ಮತ್ತು ಈ ಸಮಯದಲ್ಲಿ ಗಣೇಶನು ಬ್ರಹ್ಮಾಂಡದ ಕಾರ್ಯಗಳನ್ನು ವಹಿಸಿಕೊಳ್ಳುತ್ತಾನೆ. ಜನರು ಗಣೇಶನನ್ನು ತಮ್ಮ ಮನೆಗಳಿಗೆ ಕರೆತಂದಾಗ ಸಂತೋಷದಿಂದ ವಿಘ್ನ ವಿನಾಶಕನನ್ನು ಪೂಜಿಸುತ್ತಾರೆ. ಹಾಗಾಗಿ ಯಾವುದೇ ವಿಘ್ನಗಳನ್ನು ಬರದಂತೆ ಗಣೇಶ ನೋಡಿಕೊಳ್ಳುತ್ತಾನೆ. ನಂತರ ದುರ್ಗಾ ಮಾತೆ. ಗಣೇಶ ಚತುರ್ಥಿಯ ನಂತರ ನವರಾತ್ರಿ ಎರಡನೇ ಅಕ್ಟೋಬರ್ಗೆ ಬರುತ್ತದೆ. ಒಂಬತ್ತು ರಾತ್ರಿಗಳ ಹಬ್ಬವನ್ನು ದುರ್ಗಾ ಮಾತೆಗೆ ಸಮರ್ಪಿಸಲಾಗಿದೆ ಮತ್ತು ಈ ಸಮಯದಲ್ಲಿ ಎಲ್ಲವನ್ನೂ ನಿಯಂತ್ರಣದಲ್ಲಿಡುವ ಜವಾಬ್ದಾರಿಯನ್ನು ಅವಳು ವಹಿಸಿಕೊಳ್ಳುತ್ತಾಳೆ. ದುಷ್ಟಶಕ್ತಿಯನ್ನು ನಾಶ ಮಾಡುವವಳು ಆ ಸಮಯದಲ್ಲಿ ಅಪಾಯಕಾರಿ ಅಥವಾ ನಕಾರಾತ್ಮಕ ಏನೂ ಸಂಭವಿಸದಂತೆ ನೋಡಿಕೊಳ್ಳುತ್ತಾಳೆ. ಭಕ್ತರು ಪೂಜೆಗಳು, ಆರತಿಗಳು, ವಿಜಯದಶಮಿಯನ್ನು ಆಚರಿಸುತ್ತಾರೆ. ಮತ್ತೆ ನಂತರ ಲಕ್ಷ್ಮಿ ಮತ್ತು ಕುಬೇರರ ಸಮಯ. ನವರಾತ್ರಿಯ ನಂತರ ದೀಪಾವಳಿ ಇಪ್ಪತ್ತೊಂದು ಅಕ್ಟೋಬರ್ಗೆ ಬರುತ್ತದೆ. ದೀಪಾವಳಿಯ ಸಮಯದಲ್ಲಿ ಮಹಾಲಕ್ಷ್ಮಿ ಮತ್ತು ಭಗವಾನ್ ಕುಬೇರರು ಅಧಿಕಾರ ವಹಿಸಿಕೊಳ್ಳುತ್ತಾರೆ ಎಂದು ನಂಬಲಾಗಿದೆ. ದೀಪಾವಳಿಯ ಸಮಯದಲ್ಲಿ ಜನರು ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯಾದ ಮಹಾಲಕ್ಷ್ಮಿ, ದೈವಿಕ ಭಂಡಾರಗಳ ಖಜಾಂಚಿಯಾದ ಭಗವಾನ್ ಕುಬೇರನನ್ನು ಪೂಜಿಸುತ್ತಾರೆ. ಈ ರೀತಿಯಾಗಿ ದೇವ ಉತ್ಥಾನಿ ಏಕಾದಶಿ ಬರುವವರೆಗೂ ಮತ್ತು ವಿಷ್ಣು ತನ್ನ ಆಳವಾದ ನಿದ್ರೆಯಿಂದ ಎಚ್ಚರಗೊಳ್ಳುವವರೆಗೂ ಇತರ ದೇವರುಗಳು ವಿಶ್ವವನ್ನು ನಿರ್ವಹಿಸುವಲ್ಲಿ ಸರದಿಯಲ್ಲಿ ತೆಗೆದುಕೊಳ್ಳುತ್ತಾರೆ. ಈ.